ನೋಡ್ತೀವಿ, ನೀವು ಬರಲ್ಲ ಅಂದ್ರೆ ಬಿ ನೋಡ್ತೀವಿ.
ಅದು ನಾ ಏನ್
ಆ ಮೇಟಿ ಬಂದಿಲ್ಲ ಅಂದ್ರೆ ಬಿ ನೋಡ್ತೀವಿ. ಪಿಡಿಒ ಡ್ಯೂಟಿ ಅದ, ಪಿಡಿಒ.
ನಿಮ್ಗ ಒಂದ್ ಮಾತು ಹೇಳ್ತೀನಿ ಸಾಮ್ರಾಟ್ರೆ,
ನಂದು ಒಂದು ಮಾತು ಕೇಳ್ತೇನೆ. ನಾನು ಲೇಬರ್ಗಳಿಗೆ ಅನ್ಯಾಯ ಆಗ್ಲತ್ತದ, ಆ ರೀತಿ ಅನ್ಯಾಯ ಆಗ್ಬಾರ್ದಂಬ ಉದ್ದೇಶದಿಂದ ನಾ ಕಂಪ್ಲೇಂಟ್ ಕೊಟ್ಟಿದ್ದೆ. ನನಗೆ ನೀವು ಅಣ್ಣ ನಮ್ ದುಶ್ಮನ್ ಇಲ್ಲ. ನೀವು ಮೆಂಬರ್ಗಳು ನೀವು ಎಸ್ ರೊಕ್ಕ ಹಾಕೊಂಡಿರಿ, ಅಣ್ಣವ್ರ ಎಸ್ ರೊಕ್ಕ ಹಾಕಿದ್ರ, ತಮ್ಮರ್ ಎಸ್ ರೊಕ್ಕ ಹಾಕಿದ್ರ, ನಾನ್ ನಾಳೆ ಕೊಡ್ತೆ.
ಸಸ್ಪೆಂಡ್ ಮಾಡಕ್ರಿ.
ನಾನ್ ನಾಳೆ ಕೊಡ್ತೆ.
ಲೇಬರ್ ಕಾಲೇಜಿದ್ರೆ ಮೆಂಬರ್ ಹೆಸರು ತೆಗಿಬಾರ್ದು. ಲೇಬರ್ ಅಗರ್ ಮೆಂಬರ್ ಮೆಂಬರ್ ತಗೊಂಡ್ರೆ ಅಂತ ತಿಳ್ಕೊರಿ, ಹಾಕ್ಯಾರ ಅಂತ ತಿಳ್ಕೊರಿ. ಅವ್ರಿಗೆ ಸಸ್ಪೆಂಡ್ ಮಾಡಕ್ ಸಸ್ಪೆಂಡ್ ಮಾಡ್ರಿ.
ಅವೆಲ್ಲ ಟೆನ್ಷನ್ ಇಲ್ಲ.
ನಾವು ತಪ್ಪು ಮಾಡಿಲ್ಲ,
ನೀವು ಹಂಗ ಇದು ಮಾಡ್ತಾರೆ.
ನಾವು ತಪ್ಪು ಮಾಡ್ರಿಲ್ಲ, ನಮ್ಮ ಅಪ್ಪ ತಪ್ಪಲ್ದು. ನೀವು ಮೆಂಬರ್ ಲೇಬರೇ ಬಂದು ಮಾತಾಡ್ತಾರೆ.
ಎಲ್ಲ ಅದಂತೆ ಕೊಟ್ಟಿಲ್ಲ.
ಎಲ್ಲ ಮಾಡ್ತೀರಿ ನೀವು. ಇಂಥದ್ರೊಳಗ ಮಾಡಿದ್ರು ಈಗ ಕಾರ್ಮಿಕರ ಮೇಲೆ ಏನಾದ್ರು ತಕ್ಲೀಫ್ ಅನ್ನೋದು? ಈಗ ನನಗಾಗ್ಲಿ ನಿನಗಾಗ್ಲಿ ಒಂದ್ ಕಾರ್ಮಿಕರಿಗೆ ತಕ್ಲೀಫ್ ಏನಾದ್ರು ಇರ್ಲಿ ಅಣ್ಣ, ಇರ್ಲಿ.
ದಾಖಲಾತಿ ಎಲ್ಲ ಕೊಟ್ಟಿದೆ.
ನಾ ಅದು
ನಿಮಗೆ ತೋರಿಸ್ತೇವೆ ಬರ್ರಿ. ಈಗ ನಮ್ಮ ಆಫೀಸ್ ಹೋಗ್ಬೇಕು, ಹಿಂಗೆ ಹೋಗ್ಬೇಕು ನಮ್ಮ ಆಫೀಸ್ ನಮ್ಮ ಆಫೀಸ್
ನೀವು ಅಂತ ಇಂಥ ಇಲ್ಲ ಇಲ್ಲ ಇಲ್ಲ, ನೀವು ಬಿ ಕೊಡ್ರಿ. ಈಗ ಮುಂದೆ ಏನ್ ಕೆಲಸ ಕೊಡ್ತಾರ ಅವರು?
ಕಾರ್ಮಿಕ
ಹೈಯರ್ ಆಫೀಸರ್ಗಳು ಏನ್ ಮಾಡ್ತಾರ? ನಾ ಕೊಡಲ್ಲಪ್ಪ ನಡಿ, ಕಂಪ್ಲೇಂಟ್.
ಗರೀಬರಿಗೆ ಅನ್ಯಾಯ ಆಗ್ಯದ ನೀವು ಬರ್ರಿ.
ಬರ್ತೇವೆ ಬರ್ತೇವೆ ರೀ. ಮ ಇದು ಅನ್ಯಾಯ ಆಗ್ತದೆ ಬಂದೇವು.
ಏನಾಗ್ಯದ? ಯಾರು ಹೇಳತ್ತ ಹೇಳಿ? ಯಾರು ಕರ್ಕೊಂಬಂದ್ರಿ ಹೇಳಿ? ಯಾವ ಒಬ್ಬ ಲೇಬರ್ ಅದ ನಿಮ್ ಸರಿ ಕೊಡ ಸುಮ್ಮನೆ ಒಬ್ಬ ಒಬ್ಬರ ಅದಾನೆ. ಆ ನಮ್ಮ ಊರಾಗಿನ ಒಬ್ರಿಗೆ ಕರ್ಕೊಂಬರ್ರಿ ನೀವು.
ಲೇಬರ್ ಅನ್ಯಾಯ, ಲೇಬರ್ ಕೆಲಸ ಬಂದ್ ಮಾಡತ್ತೀರಿ.
ಇಲ್ಲ, ನೀಟ್ ಮಾಡ್ಬೇಕ್ರಿ. ಏನ್ ಸಂಕಟ ಒಯ್ಯದ ಹೇಳ್ರಿ ನೀವು, ಹೆಸರು ಖರಾಬ್ ಆದ್ಮೇಲೆ.
ಸರ್, ಈ ಸೈಡ್ ಬರ್ರಿ. ಮತ್ತೆ ಇನ್ನೊಂದು ಇಲ್ಲೆಲ್ಲ ಏನೇ
ಅವ್ರು ಯಾಕಡೆ ಹೋದ್ರಿ?
ಕಂಪ್ಲೇಂಟ್.
ಹಾ, ಅವ್ರಿಗೆ ಮಾತಾಡ್ತಾರೆ. ಇಲ್ಲಿ ಬಂದೇವ್ ಬರ್ರಿ ಸರ್ ಅಂತ ಹೇಳ್ರಿ. ನಮ್ಮ ಡ್ಯೂಟಿ ನಾವು ಮಾಡೋದು. ನೀವು ಅಲ್ಲಿ ಪಾಪ ನೀವು ಅವ್ರಿಗೆ ಮಾತಾ ಅವ್ರು ಅವ್ರದ್ದು ಕೇಳ್ಬೇಕಲ್ಲ ನಾವು. ಬರ್ರಿ ಅಂತ ಹೇಳಿದ್ರೆ ವೇಟ್ ಮಾಡ್ಯಾರ ಐದು ನಿಮಿಷ. ಟೂ ವೀಲರ್ ಮ್ಯಾಗ ಬರ್ಲತ್ತಿರ್ಬೇಕು, ಲೇಟ್ ಆಗ್ತದೆ.
ಇಲ್ಲ, ಅವ್ರಿಗೆ ಫೋನ್ ಮಾಡ್ಬೇಕು.
ಅವ್ರ ಪ್ರಕಾರ ಅವರು ಇಲ್ಲಿ ಸೈಟ್ ಮೇಲೆ ಬಂದಿದ್ದೆ. ಆ ಸಮ್ರಾಟ್ ಬಂದಿಲ್ಲ.
ಬಿದರಕ್ಕೆ ಹೋಗಿರಿ. ಇಲ್ಲೇ ಇಲ್ಲಿ ಇಲ್ಲೊಂದ್ ಎರಡು ಸೈಟ್.
ಇದು ಮಾಡಿದ ಪಾಪ.
ಸರಿ ಸರಿ, ಠೀಕ್.
ನಾ ಚಟ್ನಿ.
ಚಟ್ನಳ್ಳಿ ಎರಡು ಸೈಟ್ ಇತ್ತವಲ್ಲ, ಇವು ನೋಡ್ಕೊಂಡೆ ಆ ಕಡೆ ಹೋಗೋರು.
ಕೆಲಸನೇ ಇಲ್ಲ ಆಗತ್ತೆ ಮೇಡಮ್, ಕಂಪ್ಲೀಟ್ ಮಾಡಿದ್ರೆ ಕೆಲಸ
ನೀವು ಈ ಹೊಲ್ದವ್ರು ಕೆಲಸ ಮಾಡೋದು ನೋಡಿರಿ ನೀವು?
ಅವ್ರ ಪಂಚಾಯತ್ ಮೆಂಬರ್ ಬೇರೆ.
ಈ ನೀರು ಹಳ್ಳ ತೆಗಲ್ಕ ಪೈಲೆ ಈ ಹೊಲ್ದಾಗ ನೀರು ಹೋಯ್ತೀವಿ ಮೇಡಮ್. ಈಗ ಈಗ ಹಳ್ಳ ತೆಗೆದ್ರೆ ಈ ನೀರು ಹಿಂಗೆ ನಡ್ದಾವ ಮೇಡಮ್.
ತುಂಬ್ಕೊಂಡಿದ್ರಿ, ಕೆಲಸ ತುಂಬ್ಕೊಂಡು
ಹಾಂ, ಬಾಕ್ಸ್ ಅವೆ ಸರ್.
ಕೆಲಸ ಮಾಡಿದ್ದೆ.
ಪೂರ ಇಲ್ಲಿ ತೋ ಅಲ್ಲಿ.
ಸಾತಳಿ ಸರಿ ನಂಬರ್ ಟಚ್ ಆಗ್ಯದ್ರಿ.
ಈಗ ನಾವು ಮಾಡ ನೋಡಿದ್ರೆ ಮೇಡಮ್, ಅದೇ ಹಳ್ಳ ಅದ್ರಿ ಇದು.
ಇದು ಚಟ್ನಿ ಸರಿ ನಂಬರ್ ಎಂಟು ಆಗತ್ತೆ ಅದ.
ಮಿರ್ಜಾಪುರಲ್ಲಿ ಜಾಯಿನ್ ಆಗ್ತದಲ್ಲ, ಅಲ್ಲೊಂದ್ ದೊಡ್ಡ ಹಳ್ಳ ಅದಲ್ಲ, ಅಲ್ಲಿ ಏನು ವರ್ಕ್ ಆಗಿಲ್ಲ ಏನ್?
ಅಲ್ಲ, ಆಗಿಲ್ಲ ಮೇಡಮ್.
ಇಲ್ಲ, ಅದು ಸಾತೋಡಿ ಬರ್ತಾರೆ.
ಎಲ್ಲ ಕಿರಿ ಹೇಳ್ತಾರೆ ಇಲ್ಲಿ.
ಬೂದೇರಿ ಕೆಲಸ ಮಾಡಿದ್ರು.
ಒಟ್ಟು ಏಳು ಕಂಪ್ಲೇಂಟ್ ಮಾಡ್ಯಾರ.
ಅಲ್ಲಿ ಎರಡು ಸೈಟ್ ಅವ.
ಅಲ್ಲ, ಅವ್ರು ಏಳು ಸೈಟ್ ಮಾಡ್ಯಾರ, ಆರು ಮಾಡ್ಯಾರ. ಈಗ ಅಲ್ಲಿ ಎರಡಿದ್ದು.
ಎರಡು ಇದು ಮುಗ್ದು ಇಲ್ಲಿ ಅಲ್ಲಿ ಮೂರು ನಾಲ್ಕು.
ಈಗ ಎರಡು ಅದು. ಇನ್ನ ಎರಡಿಲ್ಲ.
ಕೆಲಸ ಮಾಡಿ ಮತ್ತೆ ನಾವು ಹಾವು ಬಂದ ಕೆಲಸ ಮಾಡಕ್ ಬಿಟ್ಟಿಲ್ಲ. ನಾವು ಕೆಲಸ ಕರೆಕ್ಟ್ ಮಾಡಿ ತೋರಿಸಿದೆವು. ಮತ್ತ ಅವತ್ತು ಜೈ ಬಂದಿರು, ನಮ್ಮ ಆ ಸಾಟಿ ಮಂದಿ ಲೇಬರ್ ಫೋಟೋ ತಕೊಂಡಾರ, ಜೈ ಬಂದಾರ, ಎಲ್ಲರೂ ಕರೆಕ್ಟಾಗಿ ಕೆಲಸ ಮಾಡ್ತಾರ. ನಮ್ಮ ಮೇಟಿ ಈ ಮೇಟಿ ಕರೆಕ್ಟ್ ಕೆಲಸ ಮಾಡಿಸ್ತಾರ, ಇಲ್ಲಿ ಕರೆಕ್ಟ್ ಕೆಲಸ ಮಾಡ್ತಾರ. ನಾವು ಅರವತ್ತು ಮಂದಿ ಫೋಟೋ ಎಲ್ಲ ಲೈನಿಗೆ ನಿಂದಿಸ್ ತಕೊಂಡಾರ ನೋಡ್ರಿ ನಮಗೆ.
ತಾರೆ ಬಂದಂಥ ಅಧಿಕಾರಿಗಳು ಜಾಗಗಳನ್ನು ವೀಕ್ಷಣೆ ಮಾಡಿದಾಗ ಯಾವುದೇ ರೀತಿಯ ಆ, ಅವ್ಯವಹಾರ ನಡೆದಿರುವುದು ಕಂಡು ಬರು ಬಂದಿರುವುದಿಲ್ಲ. ವಿನಾಕಾರಣ ನಮ್ಮ ಪಂಚಾಯಿತಿ ತಾಲೂಕಲ್ಲೇ ಒಳ್ಳೆಯ ಕೆಲಸ ಮಾಡುತ್ತಿರುವುದರಿಂದ ಬೇರೆ ಬೇರೆ ವ್ಯಕ್ತಿಗಳು ಈ ರೀತಿ ನಮಗೆ ತಕಲೀಫು ಕೊಡ್ತಾ ಇದ್ದಾರೆ. ಮುಂದೆ ಒಳ್ಳೆಯ ಕೆಲಸ ಮಾಡಲು ತಾವೆಲ್ಲರೂ ಅನುಕೂಲ ಮಾಡಿಕೊಡಬೇಕು, ವಿನಾಕಾರಣ ಕೊಡಬಾರದು ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ನೀವು ಹೇಳ್ತೀರಿ? ಓಕೆ.
ರಾಜರೆಡ್ಡಿ, ಚಟ್ನಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಿದ್ದು. ಯಾರೋ ಒಂದು ಅಮಲಾಪುರದವ್ರು ಒಂದು ವ್ಯಕ್ತಿ, ಅವರು ಎನ್ ಎಮ್ ಜಿ ಎನ್ ಆರ್ ಜಿದು ಏನದ ಅಂದ್ರೆ ಅವ್ಯವಹಾರ ಆಗ್ಯದ, ಇಲ್ಲಿ ಲೇಬರ್ ಪೇಮೆಂಟ್ ಹಾಕಿರೋ ಲೇಬರ್ ಪೇಮೆಂಟ್ ಭೀ ನೀವೇ ತಿನ್ನಕ್ಕಿದೆ ಅಂತೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿರು. ಅದಕ್ಕೆ ತಾಲೂಕಾ ಪಂಚಾಯತ್ ಇ ಡಿ ಅವರು, ಆ, ಕೃಷಿ ಅಧಿಕಾರಿದು ಇ ಡಿ ಅವರು ಮತ್ತು ಪಿ ಡಿ ಎಲ್ಲ ಬಂದು ನಂತರ ಕಾಮಗಾರಿ ವೀಕ್ಷಣೆ ಮಾಡ್ಯಾರ. ಸ್ಪಾಟ್ ಮೇಲೆ ಹೋಗ್ಯಾರ. ಸ್ಪಾಟ್ ಮೇಲೆ ಹೋಗಿ ಎಲ್ಲ ಏನು ಭೀ ಕಾಮಗಾರಿ ಚೆಕಪ್ ಮಾಡಿದ್ರೆ ಏನು ಭೀ ಅವ್ಯವಹಾರ ಕಂಡು ಬಂದಿಲ್ಲ. ಖುದ್ದು ಲೇಬರ್ಸ್ ಪೇಮೆಂಟ್ ಏನದ, ಲೇಬರ್ ಯಾರು ವರ್ಕ್ ಮಾಡ್ಯಾರ ಅವ್ರೇನೋ ನಮಗೆಲ್ಲ ಎಲ್ಲ ದುಡ್ಡು ಕರೆಕ್ಟ್ ಮುಟ್ಟ್ಯದ. ಇದು ಯಾರು ಕೊಟ್ಟಾರ? ನಮ್ಮ ಕೆಲಸ ಕೊಟ್ಟು ಕೊಡಲ್ಲ ಹೊಂಟ್ರ, ನಮ್ಮ ಕೆಲಸ ಕೊಟ್ಟು ಲೇಬರ್ ಪೇಮೆಂಟ್ ಕೊಟ್ಟಿಲ್ಲ ಅಂದ್ರೆ ನಾವು ಖುದ್ದು ಗ್ರಾಮ ಪಂಚಾಯತ್ ಕಂಪ್ಲೇಂಟ್ ಕೊಡ್ತಿದ್ದೇವೆ ನಾವು. ನಮ್ದು ಎಲ್ಲ ಕರೆಕ್ಟ್ ಅದ, ನಮ್ಗೆಲ್ಲ ದುಡ್ಡು ಹೊಂಟದ, ಎಲ್ಲದ. ನಮ್ಮ ಚಟ್ನಳ್ಳಿ ಗ್ರಾಮ ಪಂಚಾಯತ್ಗೆ ಏನದ ಅಂದ್ರೆ ಒಂದು ಬದಲಾ ಮಾಡಬೇಕು ಅಂಬೋದು ಉದ್ದೇಶದಿಂದ ಅವ್ರು ಏನದ, ಅಮಲಾಪುರದವ್ರು ಯಾರೋ ಒಂದು ವ್ಯಕ್ತಿ ಏನದ ಅಂದ್ರೆ ಕಂಪ್ಲೇಂಟ್ ಕೊಟ್ಟಾರ. ಯಾರು ಕಂಪ್ಲೇಂಟ್ ಕೊಟ್ಟಾರ ಅವರಿಗೆ ಪ್ಲೇಸ್ ಖುನ ಇಲ್ಲ. ಇವ್ರು ನಮ್ಮ ಚಟ್ನಳ್ಳಿದು, ಬುದೇರ, ಬರಿದಾಬಾದ್, ಹೊನ್ನಡ್ಡಿ ಈ ನಾಲ್ಕು ಊರ ಎಲ್ಲಿ ಕೆಲಸ ನಡೆದ ಆ ಪ್ಲೇಸೇ ಆ ಕಂಪ್ಲೇಂಟ್ ಕೊಟ್ಟ ವ್ಯಕ್ತಿ ಖುನ ಇಲ್ಲ.
ಅವ್ರ ಮೇಲಧಿಕಾರಿ ಅವ್ರು ಇವತ್ತು ಏನದ ಅಂದ್ರೆ ವೀಕ್ಷಣೆ ಮಾಡ್ಲಾಕ ಬಂದವ್ರಿಗೆ ಬಂದವರು ಅವ್ರು ಅಂದ್ರು, ನೀವು ನಡೀರಪ್ಪ, ಎಲ್ಲಿ ಕಂಪ್ಲೇಂಟ್, ನೀವು ಎಲ್ಲಿ ಅವ್ಯವಹಾರ ಆಗ್ಯದ, ನೀ ಎಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದು ಅದು ಪ್ಲೇಸ್ ತೋರ್ಸಕ್ ನಡಿ ಅಂತ ಅವ್ರಿಗೆ ಇವತ್ತು ಕ್ವಶನ್ ಮಾಡಿದವರು. ಇಲ್ಲ ಸರ್, ನಾನು ಕಂಪ್ಲೇಂಟ್ ಕೊತ್ತಿ ಅದು ನಂಗೆ ಪ್ಲೇಸ್ ಖುನ ಇಲ್ಲ, ನಾವು ನಾವು ನಾಳೆ ಬರ್ತೇವೆ, ನಾಡ್ದಿಗೆ ಬರ್ತೇವೆ ಅದು ಅಂತ ಅಲತ್ತಿರು. ಅಂದ್ರೆ ಹಂಗಿಲ್ಲಪ್ಪ, ನೀವು ಪ್ಲೇಸ್ ಇಷ್ಟು ಬೈ ಇಷ್ಟು ತೆಗ್ ಹೊಡಿಬೇಕು, ಇಷ್ಟು ಬೈ ಹೊಡೆದಿಲ್ಲ ಸರ್, ಈಗ ಅವ್ರು ಕಂಪ್ ತೆಗ್ ಹೊಡೆದಾರ, ಇದು ಪ್ಲೇಸಾಗಿಲ್ಲ ಅವ್ಯವಹಾರ ಆಗ್ಯದ, ನೀವು ಕೊಟ್ಟಿದ್ದಿ ಜಾಗ ತೋರ್ಸಕ್ ನಡಿ ಅಂತ ಅಂದ್ರೆ ಇವತ್ತೇನದ ನಾನು ನಾಳೆ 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 ಬರ್ತೇವೆ, ನಾಡ್ದು ಬರ್ತೇವೆ ಅಂತ ಹಾರ್ಕಿ ಉತ್ತರ ಕೊಟ್ಟು ಅವ್ರು ಕಂಪ್ಲೇಂಟ್ ಕೊಟ್ಟರು. ಅವ್ರು ಖುದ್ದು ಅವ್ರ ಸ್ವ ಇಚ್ಛೆಲಿಂದ ಅವ್ರ ಮನೆ ಕಡೆ ಹೋಗ್ಯಾರ. ಈಗ ನಮ್ದು ಯಾವ ಗ್ರಾಮ ಪಂಚಾಯತ್ದಾಗ ಪಿ ಡಿ ಒ ಆಯಿತು, ಅಧ್ಯಕ್ಷ, ಉಪಾಧ್ಯಕ್ಷ, ಮೆಂಬರ್ಸ್ ಯಾರು ಇರಲ್ಲ, ಒಂದು ರೂಪಾಯಿ ತೆಗಿಯಂಗಿಲ್ಲ. ನಾವು ಜನರು ಸೇವೆ ಮಾಡ್ರಿ ಅಂತ ಬಂದಿದ್ದೋ, ನಮ್ಗೇನು ಹತ್ತು ರೂಪಾಯಿ ಬೇಕಾಗಿಲ್ಲ. ಯಾರು ಇಪ್ಪತ್ತು ಮೆಂಬರ್ಗೆ ಹೋದಾಗ ಯಾರು ಒಂದು ರೂಪಾಯಿ ತಿಂಬರಿಲ್ಲ. ಯಾರೋ ಅಧ್ಯಕ್ಷರ ಮಗ ಬಂದು ಗುಂಡ ಮಾಡ್ಯಾನ, ಮೆಂಬರ್ ಮಗ ಬಂದು ಗುಂಡ ಮಾಡ್ಯಾನ, ಉಪಾಧ್ಯಕ್ಷರು ಮಗ ಬಂದು ಗುಂಡಗಿರಿ ಮಾಡ್ಯಾನ ಅಂತ ಬರ್ದಾರ. ಇವೊಂದು ಯಾವುದೋ ಸಮಾಜದ ಹೆಸರು ಹಾಕ್ಯಾರ. ಎಲ್ಲ ಅಧ್ಯಕ್ಷರು ಕುರುಬರೇ, ಮೆಂಬರ್ ಕುರುಬರೇ, ಪಿ ಡಿ ಒ ಕುರುಬರೇ, ಮ್ಯಾಲೆ ತಾಲೂಕಾ ಆಫೀಸರ್ ಕುರುಬರೇ, ಎಲ್ಲರೂ ಕಲ್ತಿ ಹಿಂಗೆ ಮಾಡ್ಯಾರ ಅಂತೇಳಿ ಒಂದು ಸಮಾಜ ಮೇಲೆ ಏನದಂದ್ರೆ ಅವರು ಹೇಳ್ಯಾರ. ಅದು ಹೇಳೋದು ಖಂಡನೆ ಅದ. ಒಂದು ಆಫೀಸರ್ ಅದ, ಒಣ ರೆಡ್ಡಿಯರಿಗೆ ನೌಕರಿ ಆಗ್ಬೇಕು, ಒಂದು ಯಾರೋ ಒಣ ಮುಸ್ಲಿಮರಿಗೆ ನೌಕರಿ ಆಗ್ಬೇಕಂತ ಏನಿಲ್ಲ ಸರ್. ಯಾರು ಅದ ಅವ್ರ ನೌಕರಿ ಅದ, ಅವ್ರು ಡ್ಯೂಟಿ ಮಾಡ್ತಾರೆ. ಯಾರು ಗೆದ್ದು ಬಂದ್ರೆ ಅವ್ರ ಕೆಲಸ ಅವ್ರು ಮಾಡ್ತಾರೆ. ಎಲ್ಲರೂ ಒಂದೇ ಸಮಾಜದವ್ರು ಮೆಂಬರ್ ಆಗ್ಬೇಕಂತಿಲ್ಲ. ಹಾಗೆ ಅಧ್ಯಕ್ಷ ಉಪಾಧ್ಯಕ್ಷ ಕೇಳಿ ಇದು ಇತ್ತು, ಅವ್ರು ಬಂದಾರ ಮಾಡ್ಯಾರ. ಯಾರು ಅಧ್ಯಕ್ಷರ ಮಗ ಇಲ್ಲಿ ವರ್ಕ್ ಮಾಡತ್ತಿಲ್ಲ, ಕಂಪ್ಯೂಟರ್ ಕೆಲಸ ಕಂಪ್ಯೂಟರ್ದಾಗ ಮಾಡತ್ತಾರ, ಪಿ ಡಿ ಕೆಲಸ ಪಿ ಡಿ ಮಾಡ್ತಾರೆ. ಇನ್ನೊಂದು ಹೇಳಿದ್ರು, ಯಾರು ಹನುಮಂತರಾವ್ ಪಿ ಡಿ ಬಂದ್ಮೇಲೆ ಅವ್ಯವಹಾರ ಆಗಿದೆ ಅಂತ ಅವ್ರು ಕಂಪ್ಯೂಟರ್ದಾಗ ಮೆನ್ಷನ್ ಮಾಡ್ಯಾರಿ. ಆ ಮೆನ್ಷನ್ ಮಾಡಿದ್ರೆ ನಾನು ಕೇಳಿದ್ರೆ ನಾನು ಆನ್ಸರ್ ಕೊಟ್ಟೆ. ಹನುಮಂತರಾವ್ ಪಿ ಡಿ ಅಂಬರು ಬಂದು ಎರಡೇ ತಿಂಗಳಾಯ್ತು. ಇದು ವರ್ಕ್ ನಡೆದು ಒಂದು ಆರು ತಿಂಗಳ ಪೈಲಕ್ಕಿದು ವರ್ಕ್ ಆಗಿದ್ದಾರೆ. ಇದು ಆರು ತಿಂಗಳ ಪೈಲೆ ವರ್ಕ್ ಆಗ್ಯದ, ವರ್ಷ ಆಗ್ಲಕ್ಕೆ ಹೊಂಟದ ವರ್ಕ್ ಆಗಿ ಈಗ ಹನುಮಂತರಾವ್ ಪಿ ಡಿ ಮನ್ ಬಂದಾರಿ ಎರಡೇ ತಿಂಗಳಾಯ್ತು. ಇದು ಇಲ್ಲೇ ಫಾಲ್ಸ್ ಆಯ್ತು ಅವ್ರ ಕಂಪ್ಲೇಂಟ್. ಅದಕ್ಕೆ ನಾನು ಏನದಂದ್ರೆ ಅದು ಅವ್ರಿಗೆ ಕ್ವಶನ್ ಹಾಕಿದ್ರು ಎ ಡಿ ಅವರು, ತಾಲೂಕಾ ಎ ಡಿ ಅವರು ಹಾಕಿದ್ರೆ ಆ ಕ್ವಶನ್ಗೆ ನಾ ಆನ್ಸರ್ ಕೊಟ್ಟೀನಿ. ಅವ್ರು ಅಲ್ಲೇ ಒಂದು ಫಾಲ್ಸ್ ಆಗಿದೆ ಅವ್ರು ಕಂಪ್ಲೇಂಟ್. ನಮ್ಮ ಗ್ರಾಮ ಪಂಚಾಯತಿಲಿ ನಾ ಏನದಂದ್ರೆ ಇಷ್ಟು ಹೇಳಕ್ಕೆ ಇಷ್ಟ ಇಚ್ಛೆ ಪಡ್ತೇನೆ. ಮತ್ತು ಯಾರು ಯಾವ ಪಬ್ಲಿಕ್ ಯಾರಿಗೆ ಜನರಿಗೆ ಭೀ ಒಂದು ಇನ್ನತ್ತಾಗ ಭೀ ಇಲ್ಲೆಲ್ಲ ಹರ ಕೂಲಿ ಕೆಲಸ ನರೇಗಾ ಕೆಲಸ ಮಾಡಿದವ್ರು ಹರ ಮೇಟಿ ಹರ ಅವ್ರಿಗೆ ಭೀ ಕೇಳ್ರಿ. ಖುದ್ದು ಮೇಟಿನೇ ಏನದಂದ್ರೆ ಲೇಬರ್ ಕೆಲಸ ಮಾಡಿದವರು ನಮಗೆ ರೊಕ್ಕ ಬರಲ್ಲ ಹೊಂಟದಂದ್ರೆ ಖುದ್ದು ಅವ್ರು ಕಂಪ್ಲೇಂಟ್ ಕೊಡ್ತಾರೆ, ಗ್ರಾಮ ಪಂಚಾಯತ್ ವಿಸಿಟ್ ಮಾಡ್ತಾರೆ. ಇನ್ನ ತಕ್ಕ ಕಂಪ್ಲೇಂಟ್ ತಗೊಂಡು ಒಬ್ಬ ಕೂಲಿ ಕಾರ್ಮಿಕರು ಬಂದಿಲ್ರಿ ಇಲ್ಲಿ. ಅಷ್ಟು ಸುಮತ್ ನಡ್ದ. ನಮ್ಮ ಚಟ್ನಳ್ಳಿದ ಬ್ಲಾಕ್ ಹೋದಾಗ ನಲ್ವತ್ತು ವರ್ಷ ಆಯ್ತು, ನಾನು ನನ್ನ ನಲ್ವತ್ತೆಂಟು ಉಮರ್ ಅದ ನಂದು. ನಲ್ವತ್ತೆಂಟು ವರ್ಷದಿಂದ ಒಂದು ಡ್ರೈನ್ ಇದ್ದಿಲ್ಲ ಅಲ್ಲಿ. ಪೂರಾ ಹಂಡ್ರೆಡ್ ಪರ್ಸೆಂಟ್ ಎಲ್ಲಿ ಭೀ ಹತ್ತು ಫೀಟ್ ಬಿಡಲ್ದಾನೆ ಸಿ ಸಿ ಡ್ರೈನ್ ಮಾಡಿದೆವು. ನಮ್ದು ಜಿಲ್ಲಾದ ಸಿ ಒ ಸರ್ ಭೀ ಬಂದಿರು, ಅವ್ರು ವೀಕ್ಷಣೆ ಮಾಡ್ಯಾರ. ನಿಮ್ಮ ತಾಲೂಕದ ಚಟ್ನಳ್ಳಿದಾಗ ಏನದ ಅಂದ್ರೆ ಗ್ರಾಮ ಪಂಚಾಯತ್ ಬೆಸ್ಟ್ ಕೆಲಸ ಮಾಡ್ಕೊಂಡ್ರಿ, ಇನ್ನ ಇನ್ನ ಏನಾರ ನಿಮ್ದು ಅನುದಾನ ಬೇಕಾದ್ರೆ ಹೇಳ್ರಿ, ನಾ ಖುದ್ದು ಎಕ್ಸೆಸ್ ಅಮೌಂಟ್ ಕೊಡ್ತೀನಿ, ಇನ್ನ ಕೆಲಸ ಮಾಡ್ಕೊರಿ ಅಂತೇಳಿ ನಮ್ಮ ಅಧ್ಯಕ್ಷರಿಗೆ ನಮ್ಮ ಪಿ ಡಿ ಅವರಿಗೆ ಏನಾರ ಭರೋಸೆ ಕೊಟ್ಟು ಹೋಗ್ಯಾರ. ಇದು ಏನು ಅಂಥದ್ದು ಅವ್ಯವಹಾರ ಇಲ್ಲ, ಬೇಕಂತ ಏನೋ ಕೊಡ್ತಾರೇನೋ ಅಂತೇಳಿ ಅವ್ರ ವಿಚಾರ ಕಂಪ್ಲೇಂಟ್ ಹಾಕೋದ ಕಂಪ್ಲೇಂಟ್ ಹಾಕ್ಲಕ್ ಹಾಕದ ಹಾಕ್ಬೋದು. ಕರ್ನಾಟಕ ತುಂಬ ಹೋಯ್ದು ಹಾಕಲ್ಯಾಕ. ಬಟ್ ಒಂದು ಏನೋ ನಾವು ನೋಡ್ಬೇಕ್ರಿ, ಪ್ರೂವ್ ಆಗ್ಬೇಕು, ಪ್ರೂವ್ ಇರ್ಬೇಕು. ಇವ್ರು ಏನು ಮಾಡ್ಯಾರ, ದಸ್ ಬೈ ದಸ್ ತೆಗ್ ಹೊಡ್ಯದ, ಅಲ್ಲಿ ಪಾಂಚೆ ಫೀಟ್ ಹೊಡೆದಾರ, ದೋನೆ ಫೀಟ್ ಹೊಡೆದಾರ ಅಂದ್ರೆ ನೀವು ನೋಡಿ ಖುದ್ದು ಪ್ಲೇಸ್ ನೋಡಿ ನಾವು ಕಂಪ್ಲೇಂಟ್ ಕೊಡ್ಬೇಕು. ಏನೋ ತೆಗ್ ಹೊಡೆದಿದ್ದೋ ಎಲ್ಲೋ ಇವ್ರು ಕಂಪ್ಲೇಂಟ್ ಕೊಡ ಅಲ್ಲಿಂದಾಗ ನೋಡ್ಯಾರಂತ ಪ್ರಿಂಟ್ ಕಂಪ್ಲೇಂಟ್ ಕೊಟ್ರಂತ ಅಲ್ಲಿಂದಾಗ ದುನಿಯಾದ ಬರ್ತಾವ. ಅದಕ್ಕೆ ನನ್ನ ಮಾತು ವಿರಾಮ ಕೊಡ್ತೇನೆ.
ನನ್ನ ಹೆಸರು ಜಗದೇವಿ. ನಾವು ಮೇಟಿಯಾಗ ಕೆಲಸ ಮಾಡ್ತೀರಿ ಈ ಚಟ್ನಳ್ಳಿ ಗ್ರಾಮ ಪಂಚಾಯತ್ದಾಗ. ನಾವು ಫಾರಂ ನಂಬರ್ ಸಿಕ್ಸ್ ಅರ್ಜಿ ತೊಗೊಂಡು ಬಂದೇವಂದ್ರು ವಿತ್ ಇದು ಪಿ ಡಿ ಒ ಎಲ್ಸಿನ ನಮಗೆ ಪಿ ಡಿ ಒ ಸಿಗ್ನೇಚರು ಮಾಡಿಸೋಣ ನಮ್ಗೆ ಎನ್ ಎಮ್ ಆರ್ ತೆಕ್ಕೊಡಲ್ಲ. ಪಿ ಡಿ ಒ ಮೊದಲು ಪಿ ಡಿ ಒ ಸಿಗ್ನೇಚರ್ ತಗೊಂಡು ಎನ್ ಎಮ್ ಆರ್ ತಗೊಂಡು ನಾವು ಮೇಟಿದವರಿಗೆ ಈಗ ಲೇಬರ್ಗೆಲ್ಲ ಎಷ್ಟು ಜನ ಲೇಬರ್ ಅರ ಅಷ್ಟು ಜನ ಲೇಬರ್ ಕರ್ಕೊಂಡು ಹೋಗಿ ನಾವು ಕರೆಕ್ಟ್ ಕೆಲಸ ಮಾಡಿಸ್ತೇವೆ. ನನ್ನ ಬಲ್ಲಿ ಇದ್ದಿನ ಲೇಬರು ಯಾ ಫಸ್ಟ್ ಪ್ಲೇಸ್ ಯಾವ್ದದ ಫೋಟೋ ತೆಕ್ಕೋತೇವೆ, ಕೆಲಸ ಮಾಡಿ ಫೋಟೋ ತೆಕ್ಕೋತೇವೆ. ಮತ್ತು ಇವ್ರಿಗೆ ಏನು ಭೀ ಏನರ ಇದಾದ್ರೆ ಭೀ ನಾವು ಕೆಲಸ ಕರೆಕ್ಟ್ ನೀವು ಇಷ್ಟದ ಒಂದು ದಸ್ ಬೈ ದಸ್ ಬೈ ಇದು ಹತ್ತು ಫೀಟ್ ಉದ್ದ ಒಂದು ಫೀಟ್ ಗುಂಬ ಹೊಡಿ ಅಂತಂದ್ರೆ ಕರೆಕ್ಟ್ ಹೊಡಿತಾರೆ. ಹೊಡೆದು ಕೆಲಸ ಮಾಡ್ತಾರೆ. ಮತ್ತು ಒಂದು ದುಡ್ಡು ಭೀ ನಾ ಎಷ್ಟು ಕೆಲಸ ಮಾಡಿಸ್ತೀನಿ, ನಾ ಈಗ ಎಷ್ಟು ವರ್ಷ ಆಯ್ತು ಮೇಟಿಯಾಗ ಕೆಲಸ ಮಾಡ್ಲತ್ತೆ, ಅಷ್ಟು ವರ್ಷ ನಮ್ಮಲ್ಲಿ ಕರೆಕ್ಟಾಗಿ ಲೇಬರ್ ಬರ್ತಾರೆ. ಒಂದಿನ ಲೇಬರ್ ಬರ್ಲತ್ತ ನಾ ಅಪ್ಸೆಟ್ ಹಾಕಿ ನಾ ಹಂಗೇನು ಅವ್ರದ್ದು ಇದು ಮಾಡಿ ಅವ್ರು ಕರೆಕ್ಟ್ ಬ ಕೆಲಸ ಮಾಡ್ಯಾರ, ಕರೆಕ್ಟು ಅವ್ರ ಅಕೌಂಟಿಗೆ ದುಡ್ಡು ಹೋಗ್ಯಾವ, ನಾವು ಅಕೌಂಟ್ಗೆ ಬ ಕರೆಕ್ಟ್ ಯಾರ್ದು ಅಮೌಂಟ್ ಅವ್ರು ತಗೋತಾರ, ಕರೆಕ್ಟ್ ನಾವು ಕೆಲಸ ಮಾಡ್ತೇವೆ, ಕರೆಕ್ಟ್ ಅವ್ರಿಗೆ ಬ ಕೆಲ್ಸಕ್ಕೆ ನಾವು ಕರೆದು ಕೆಲಸ ಮಾಡಿಸ್ತೇವೆ ಸರ್.
ಯಾಕಂದ್ರ ಕಂಪ್ಲೇಂಟ್ ಹೆಂಗ್ ಹೊಂಟದಮ್ಮ, ನೀವೆಲ್ಲ ಕೆಲಸ ಮಾಡತ್ತೀರಿ, ನಿಮ್ಮ ಅಕೌಂಟಿಗೆ ದುಡ್ಡು ಹೊಂಟಿಲ್ಲ, ನಿಮ್ಮ ಕೆಲಸ ಮಾಡಿ ಅಂತ ಹೇಳ್ತಾರೆ.
ನಮ್ಮ ಅಕೌಂಟಿಗೆ ದುಡ್ಡು ನಾವು ಅಕೌಂಟಿಗೆ ದುಡ್ಡು ಹೊಂಟಾವ್, ನಾವು ದುಡ್ಡು ಸ್ವಂತ ನಮ್ ನಾವು ಬಂದು ಕಂಪ್ಲೇಂಟ್ ಮಾಡ್ಬೇಕು. ನಮ್ಮ ಅಕೌಂಟಿಗೆ ದುಡ್ಡು ಹೊಂಟಾವ್, ನಮ್ಮ ಅಕೌಂಟಿಗೆ ದುಡ್ಡು ನಾವೇ ತಗೋತೇವ್ರಿ, ನಾವ್ ಯಾರಿಗೂ ಕೊಡೋದಿಲ್ಲ, ಯಾರಿಗಿಲ್ಲ ಸರ್.
ಯಾಕಂದ್ರ ಲೇಬರ್ಗಳಿಗೆ ಅನ್ಯಾಯ ಆಗ್ಲತ್ತದ ಅಂತ ಇಂಥ ಒಂದು
ನಮ್ಮ ನಮ್ಮ ನಮ್ಮಲ್ಲ ಲೇಬರಿಗೆ ಅನ್ಯಾಯ ನಾವು ಮಾಡಲ್ಲೇವು. ನಾವು ಮೇ ನಮ್ಗೆ ಯಾರು ಪಂಚಾಯತ್ ಚೇರ್ಮನ್ ಆಗ್ಲಿ ಯಾರಾಗ್ಲಿ ನಮ್ಗೆ ಹಂಗ ಹಿಂಗ ಏನಂಬರ್ ಮತ್ತು ಅವ್ರ ಅಧ್ಯಕ್ಷ ಇದ್ದಿನ ಹಿಡಿದು ಮತ್ತೆ ಕರೆಕ್ಟ್ ಕರೆಕ್ಟ್ ಕೆಲಸ ಕೊಟ್ಟರು ನೋಡ್ರಿ. ನಾವು ಹೋದ ವರ್ಷ ಭೀ ನೂರು ದಿನ ಕೆಲಸ ಮಾಡಿದ್ದೆವು, ಮತ್ತು ಈ ವರ್ಷ ಭೀ ಕೆಲಸ ಇನ್ನ ನಮಗೆ ಮಾಡ್ಸೋಣದ ಅಂದ್ರೆ ಈ ವರ್ಷ ಭೀ ಕೆಲಸ ಮಾಡ್ಯಾವ. ಮೊನ್ನೆ ಮಳೆ ಭೀ ಹೊಂಟದಂದ್ರೆ ಅದಕ್ಕೆ ಕೆಲ್ಸಕ್ಕೆ ತಡಿಗಟ್ಟಾರ ನಮಗೆ. ನಾವು ಕರೆಕ್ಟ್ ಕೆಲಸ ಮಾಡಿದೇವ್ರಿ. ನಮ್ಮ
ಅಂದ್ರೆ ಎಲ್ಲ ಎಲ್ಲ ಕ್ಲಿಯರ್ ಅದಂತ್ರಿ ದುಡ್ಡು?
ಕ್ಲಿಯರ್ ಅದ ರೀ ನಮಗೆ.
ಏನದ ನಿಮ್ಮ ಹೆಸರೇನು?
ನಮ್ಮ ಹೆಸರು ಜಗದೇವಿ ಜಗದೇವಿ.
ಸರ್ ಬರಬರಿ ನನ್ನ ಹೆಸರು ರತ್ನಮ್ಮ. ನಾವು ಬರಬರಿ ದಂಧೆ ಮಾಡಿದೆವು, ಬರಬರಿ ರೊಕ್ಕ ಕೊಟ್ಟಾರಿ, ಯಾರಿಗೂ ಏನು ಹಾನಿ ಇಲ್ಲ ಏನಿಲ್ಲ. ಹಾಂ.
ನೀವು ಎಷ್ಟು ಮಂದಿ ಕೆಲಸ ಮಾಡ್ತೀರಿ?
ಅರವತ್ತು ಜನ ಸರ್ ನಮ್ಮಲ್ಲಿ, ಅರವತ್ತು ಎಪ್ಪತ್ತು.
ಹಾಂ, ಅರವತ್ತು ಎಪ್ಪತ್ತು.
ಈಗ ಕಂಪ್ಲೇಂಟ್ ಕೊಟ್ರ ಏನಂತ ಅಂದ್ರೆ ನೀವು ಕೆಲಸನೇ ಮಾಡಿಲ್ಲ ಅಂತ ಕೊಟ್ರ?
ನಾವು ಮಾಡಿದ ದಂಧೆ ತೋರಿಸ್ತೇವೆ ನಾವು ಅವ್ರಿಗೆ.
ಹಾಂ.
ಹಾಂ, ನಾವು ಏಟ್ ದಂಧೆ ಮಾಡಿದ್ದೇವೆ ಒಟ್ಟು ತೋರಿಸ್ತೇವೆ, ಬಂದು ನೋಡ್ಕೊಂಬರ್ಬೇಕ. ನಮ್ಮ ದುಡ್ಡು ನಮಗೆ ಬರಬರಿ ಬಂದವು.
ಬಂದದ?
ನಾವು ಕಂಪ್ಲೇಂಟ್ ಇಲ್ಲ ಏನಿಲ್ಲ, ಯಾರ ಮೇಲೆ ಭೀ ಕೊಡೋದು ಬೇಡ, ತಕೊಂಬಂದ್ ಬೇಡ.
ಇಲ್ಲ, ಅವ್ರು ಬಂದು ಕೊಟ್ರಲ್ಲ ಈ ಕಂಪ್ಲೇಂಟ್ ನಿಮ್ಮ ಊರಿಗೆ?
ಬಂದು ಕೊಟ್ರೆ ಬೇಕಂತ ಮಾಡ್ಯಾನವ.
ಹೆಂಗ?
ಹಾಂ, ಬೇಕಂತ ಮಾಡಿ ನಾವ ನಮ್ಮ ಊರ್ದವಲ್ಲ ಏನಲ್ಲ, ಬೇರೆ ಊರ್ದವ ಬಂದು ಮಾಡಲ್ಲ. ಯಾಕೆ ಬೂದರ್ದರ್ ಮಾಡಲಿ, ಬರ್ದ ಬದರ್ ಮಾಡಲಿ, ಹೊನ್ನಡ್ಯಾರ್ ಮಾಡಲಿ, ಒಪ್ತೇವೆ ನಾವು.
ಹಾಂ.
ಬೇರೆ ಊರ್ದವ ಯಾಕೆ ಬಂದು ನಮ್ಮ ಊರಿಗೆ ಮಾಡ್ಯಾನ?
ಇಲ್ಲ, ಅವ್ರು ಹೇಳತ್ತಾರೇವ ಇಲ್ಲೆಲ್ಲ ಊರಾಗೆಲ್ಲ ಕೆಲಸ ಮಾಡ್ಲತ್ತಾರ, ಬರಬರ ಏನೋ ಮಾಡ್ಲತ್ತಿಲ್ಲ, ಖಾಲಿ ಮೇಟಿ ಎಲ್ಲ ಹಿಡ್ಕೊಂಡು ದುಡ್ಡು ತಗೊಲತ್ತಾರ, ಮನ್ಯಾಗ ಕೊಡತ್ತಾರ, ಎಲ್ಲಿ ಭೀ ಕೆಲಸ ಆಗಿಲ್ಲ. ಬಿ ಇಲ್ಲಿಗ ಈ ಚಟ್ನಿದಾಗ ಐದಾರು ಏಳು ಜಗತ್ತಲ್ಲಿ ಕೆಲಸ ನಡ್ದತ್ತ, ಕೆಲಸದಾಗ ಅಲ್ಲಿ ಏನೂ ಬರಬರ್ ಕೆಲಸ ಮಾಡಿಲ್ಲ ಅಂತ ಅವ್ರು.
ನಾವು ಮಾಡಿದೇವು ಅಂತ ಹೇಳತ್ತಿದ್ದೇವೆ.
ಹ್ಞೂ.
ನಾವು ನಾವು ಮಾಡಿದ ಜಾಗ ತೋರ್ತೇವೆ, ಬಂದು ನೋಡಲ್ರಿ ಅವ್ರು. ಸರಿನಾ?
ಬೀದರ್.
ಹಾಂ.
ಅದು ಮೇಡಮ್ ಅವ್ರು ಬಂದಿರ್ರಿ, ನಾವು ತೋರಿಸಿದೇವು ಜಾಗ, ನೋಡ್ಯಾರ ಹೋಗ್ಯಾರ, ಓಕೆ ಅಂದಾರ.
ಹ್ಞೂ ಏನಂದ್ರೆ ಮತ್ತೆ ಮೇಡಮ್ ಅವ್ರು?
ಮಾಡಿದ ಸಂಜೆ ತೊಗೊಂಡಿರ್ ದುಡ್ಡು ಅಂದಾರ.
ಹ್ಞೂ
ಹ್ಞೂ, ಮಾಡಿದ ಖರೆ, ತೊಗೊಂಬದ್ ಖರೆ.
ಎರಡು ವಾರ ಕೆಲಸ ಮಾಡಿದ್ದೀರಿ, ಮಾಡಿಸಿದ್ರಿ.
ಹ್ಞೂ
ಎಲ್ಲ ನಮ್ಮಲ್ಲಿ ಎಲ್ಲ ಲೇಬರ್ಗಳೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ.
ಹ್ಞೂ
ನಾವು ಎನ್ ಎಮ್ ಆರ್ ತೆಗಿಯೋದಿದ್ದರೆ ನಾವು ಪಿ ಡಿ ಒ ಸಿಗ್ನೇಚರ್ ಇಲ್ಲದೆ ನಾವು ಮಾಡ್ಸಲ್ಲೇವು ರೀ.
ಹ್ಞೂ.
ಅವರು ನಾವು ಸಿಗ್ನೇಚರ್ ಮಾಡಿಕೊಟ್ಟು ಅವ್ರು ಮಾಡಿಕೊಟ್ಟ ಮೇಲೆ ನಾವು ಎನ್ ಎಮ್ ಆರ್ ತೆಕ್ಕೊಡ್ತಾರೆ ರೀ. ನಾವು ಕರೆಕ್ಟ್ ಕೆಲಸ ಮಾಡಿಸಿದೆವು. ಮತ್ತು ಎಲ್ಲರೂ ಎಲ್ಲ ಲೇಬರ್ಗಳಿಗೆ ದುಡ್ಡು ಬಿದ್ದದ್ರಿ ಅಕೌಂಟಿಗೆ, ಯಾರ್ದು ಭೀ ತಡೆಗಟ್ಟಿಲ್ಲ. ಎಲ್ಲ ಕೆಲಸ ಏನು ಭೀ ಪ್ರಾಬ್ಲಮ್ ಇಲ್ಲ ರೀ. ಪಂಚಾಯತ್ದಾಗ ಯಾರು ಮೆಂಬರ್ ಆಗಲಿ ಯಾರು ಭೀ ಆಗಲಿ ನಮಗೆ ಯಾರು ಭೀ ಅಡೆತಡೆ ಮಾಡಿಲ್ಲ. ಒಳ್ಳೆ ಕೆಲಸ ಆಗ್ಯದ ರೀ, ಏನು ಭೀ ಪ್ರಾಬ್ಲಮ್ ಇಲ್ಲ ರೀ.